ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬರಗಾಲದ ರೈತರ ಕಷ್ಟ ಅರಿಯದ, ಬರ ಪರಿಹಾರ ನೀಡದ ಸರ್ಕಾರಕ್ಕೆ ರೈತರ ಓಟು ಕೇಳುವ ನೈತಿಕತೆ ಇಲ್ಲ. ಇಂದು ರಾಜಕೀಯ ಪಕ್ಷಗಳ ಕುಟುಂಬ ರಾಜಕಾರಣ ವ್ಯಾಪಾರೀಕರಣವಾಗಿದೆ. ಮತ ನೀಡಿದ ಪ್ರಜೆಗಳು ಸಂಕಷ್ಟ ಪಡುವಂತಾಗಿದೆ. ಬರಗಾಲದಿಂದ ತತ್ತರಿಸಿರುವ ರೈತರ ಸಂಕಷ್ಟಕ್ಕೆ ಆಲಿಸಲು ಯಾರೂ ಇಲ್ಲ. ಅಧಿಕಾರ ಹಿಡಿಯಲು ಪೈಪೋಟಿ ನಡೆಸುತ್ತಿದ್ದಾರೆ. ರಾಜಕೀಯ ಕ್ಷೇತ್ರ ವ್ಯಾಪಾರಕ್ಕಿಂತಲೂ ಹೆಚ್ಚು ಲಾಭಗಳಿಸುವ ಕ್ಷೇತ್ರವಾಗಿದೆ. ಇಂದು ಎಲ್ಲರೂ ಚುನಾವಣೆಗೆ ಪೈಪೋಟಿ ನಡೆಸುತ್ತಿದ್ದಾರೆ ಎಂದು ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ ಹಾಗೂ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷರಾದ ಕುರುಬೂರು ಶಾಂತಕುಮಾರ್ ಅವರು ನಂಜನಗೂಡು ತಾಲೂಕಿನ ರೈತರ ಸಭೆಯಲ್ಲಿ ತಿಳಿಸಿದರು.
ಕಾಡು ಹತ್ರ ಸರ್ ನಮ್ಗೆ, ಕಾಡು ಅರಣ್ಯ ಕಾಡು ಹತ್ರ.
ಹಾಂ, ಎಷ್ಟು ಮನೆ ಇದೆ ನಿಮ್ಮ ಹೊಸೂರಲ್ಲಿ?
ನಮ್ದು ಒಂದು ಮುನ್ನೂರು ಮನೆ ಇದೆ.
ಏನೇನು ಬೆಳಿತೀರಿ?
ನಾವು ಭತ್ತ, ಜೋಳ, ರಾಗಿ, ಹತ್ತಿ, ಮತ್ತೆ ಸೂರ್ಯಕಾಂತಿ ಎಲ್ಲ ಫಸಲು ಬೆಳಿತೀವಿ.
ಹಾಂ ಹಾಂ
ಈರುಳ್ಳಿ, ಅರಿಶಿನ, ತರಕಾರಿ ಐಟಮ್, ಟೊಮೊಟೊ, ಬೀನಿಸು ಎಲ್ಲ ಬೆಳಿತೀವಿ.
ಹಾಂ ಹಾಂ ಹಾಂ
ಯಾವುದೇ ಫಸಲು ತಗೊಳಕ್ ಆಯ್ತಾ ಇಲ್ಲ ನಾವು.
ಹಾಂ ಆನೆ.
ಸಿಕ್ಕಾಪಟ್ಟೆ ಆನೆ ರೂಟಿ, ಜಿ ಹಾಂ ಜಿಂಕೆಗಳ ರೂಟಿ, ಕಾಡು ಪ್ರಾಣಿಗಳು, ಹಂದಿ ಎಲ್ಲ.
ಹಾಂ ಹಾಂ ಹಾಂ
ನಾವು ಸರ್ಕಾರ ಮಟ್ಟಕ್ಕೂ ಹೋಗಿ ನಮ್ಮ ಎಮ್ ಎಲ್ ಎ ಗಮನಕ್ಕೂ ತಂದು ಅವರು ನಾವು ಹೇಳ್ತೀವಿ ಅಂತೇಳಿ ನಮ್ಮ ಮಾದೇಪ್ರಸಾದ್ ಇದ್ದಾಗ ಒಂದ್ಸತಿ ಟ್ರಂಚ್ ಆಯಿತು.
ಹಾಂ ಹಾಂ
ಆ ಟ್ರಂಚ್ ಆದಮೇಲೆ ಇದು ಸೋಲಾರ್ ಮಾಡಿದ್ವು.
ಹಾಂ
ಆ ಒಂದ್ಸತಿ ಹೋದ ಸಾರಿ ದೊಡ್ಡ ಮಳೆ ಆಯಿತು ನೋಡಿ, ಆ ಮಳೆಲಿ ಎಲ್ಲ ಕೊಚ್ಕೊ ಬಂದ್ಬಿಡ್ತು. ಆ ಟ್ರಂಚ್ಗಳೆಲ್ಲ ಉಳ್ಕೆ ಆಗ್ಬಿಟ್ಟು, ಆ ಉಳ್ಕೆ ಆದಮೇಲೆ ಆನೆಗಳು ಸಲೀಸಾಗಿ ಬರೋಕೆ ಅವಕಾಶ ಆಗೋಯ್ತು.
ಹಾಂ ಹಾಂ
ಅದಾದ ಈಚೆಗೆ ಯಾವ ಕೆಲಸ ನಡೀದಿಲ್ಲ, ನಮಗೂ ಸಾಕಾಗ್ಬಿಟ್ಟಿತ್ತು.
ಯಾರು M L A Ganesh Prasad?
ಅವರು ಒಪ್ಕೊಂಡವ್ರು ಮಾಡ್ತೀವಿ ಅಂತ, ಬಟ್ ಕೆಲಸ ಆಯ್ತು.
ಹಾಂ ಹಾಂ ಹಾಂ
ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ, ಮೇಂಟೆನೆನ್ಸ್ ಕಡಿಮೆ ಅಲ್ಲಿ.
ಹಾಂ ಹಾಂ
ಸೋಲಾರ್ ಮಾಡಿದ್ಮೇಲೆ ಹಳಿ ಮೆಳಗಳೆಲ್ಲ ಬೆಳಕ ಟಚ್ ಆಯ್ತದ, ಸೋಲಾರ್ ಹೊಡಿಯಲ್ಲ.
ಹಾಂ ಹಾಂ
ಹಂಗಾಗಿ ಪ್ರಾಣಿಗಳೆಲ್ಲ ಹೊರಗಡೆ ಬರ್ತಾವ.
ಹಾಂ
ನಮ್ಗೆ ಸಿಕ್ಕಾಪಟ್ಟೆ ನಮ್ಮ ಫಸಲು ನಾಶ, ಬದುಕೋದೇ ಕಷ್ಟ ಆಗ್ಬಿಟ್ಟದ, ಹಂಗೆ ಆಗ್ಬಿಟ್ಟದ. ಮಣ
ಒಬ್ಬೊಬ್ಬರಾಗಿ ಒಬ್ಬರಾಗಿ ಹೇಳಿ. ಹಾಂ, ಆಮೇಲೆ ಹೇಳಿ.
ಈರುಳ್ಳಿ ಕಟ್ಗ ಅಂತ ಮಾಡಿದ್ದು ಒಂದು ನಾನೇ, ಅದ್ರೊಳಗೆ ಒಂದಷ್ಟು ಹುಳ್ಳಿ ಒಟ್ಟಾಕ್ಬಿಟ್ಟಿದ್ದು, ಒಳಗಡೆ ನುಗ್ಗಿ ಎಲ್ಲನೂ ಹೊಡೆದು ಸೀಟ್ ಗೀಟೆಲ್ಲ ಹೊಡೆದಾಕ್ಬಿಟ್ಟು ಆ ಸಮಸ್ಯೆ ನಿಮ್ಮಿಂದ ಒಂದು ಪರಿಹಾರ ಕಂಡ್ಕೊಳ್ಳೋ ಅಂತ ಬಂದು.
ಹಾಂ ಹಾಂ
ಸರ್, ನಮ್ಮ ಊರಿಗೆ ಬಂದು ನಮ್ಮ ಪರಿಸ್ಥಿತಿಗಳನ್ನ ನೋಡಿ.
ಆಯ್ತು, ನೆಕ್ಸ್ಟ್ ಹೇಳಿ. ನಿಮ್ಮೂರ ಪಕ್ಕ ಇನ್ಯಾವ ಊರಿದೆ ಅರಣ್ಯ?
ದೇಪೇಗೌಡನಪುರ,
ಹಾಂ
ದೇಪೇಗೌಡಪುರ,
ದೇಪೇಗೌಡನಪುರ ಅಂತ ಸರ್, ಮಲ್ಲಳ್ಳಿ, ಕೆಲ್ಲುಪುರ
ಹಾಂ ಹಾಂ ಅಲ್ಲೂ ಅದೇ
ಕೆಲ್ಲಿಪುರ,
ಮತ್ತೆ ಎಲ್ಲ ನಾಲ್ಕೈದು ಊರಲ್ಲಿ ಅದೇ ಸಮಸ್ಯೆ ಸರ್.
ಸಮಸ್ಯೆನಾ?
ಶ್ರೀಕಂಠಪುರ, ಯಡನಹಳ್ಳಿ,
ಶ್ರೀಕಂಠಪುರ, ಒಣಕನಪುರ, ಎಡನಹಳ್ಳಿ, ಈ ಐದು ಬ ಈ ಐದು ಬ ಒಂದು ಐದಾರು ಊರುಗಳಿಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್.
ಒಬ್ಬೊಬ್ಬರ ಮಾತಾಡ್ರಿ, ಪರ್ಸನಲ್ ಗೊತ್ತಿಲ್ಲ ನಿಮ್ಮಲ್ಲಿ. ಹಾಂ,
ಅದರಲ್ಲೂ ಹೊಸಪುರ, ಶ್ರೀಕಂಠಪುರ ಮತ್ತೆ ಕೆಲ್ಲುಪುರ, ಮಲ್ಲಳ್ಳಿ, ಈ ನಮ್ಮ ನಾಲ್ಕು ಊರುಗಳ ಮಾತ್ರ ವಿಪರೀತ ಸರ್.
ಮಲ್ಲಳ್ಳಿ.
ನಮ್ಮ ಏನು ಮಾಡಕ್
ಈಗ ಆ ಊರುಗಳೆಲ್ಲ ಇವತ್ತು ಮೀಟಿಂಗ್ ಅಂತ ಗೊತ್ತಿಲ್ಲ ಅವ್ರಿಗೆಲ್ಲ.
ಬರ್ತಾ ಇದ್ದಾರೆ ಸರ್ ನಮ್ಮ.
ಬರ್ತಾ ಇದ್ದಾರಾ? ಎಲ್ರಿಗೂ ಜೊತೆಗೆ ಜನ ಸಮಸ್ಯೆನರ ಸಮ ಜನ ಸಾಮಾನ್ಯರ ಸಮಸ್ಯೆ ಬಗೆಹರಿಸಬೇಕು. ಸಮಸ್ಯೆಗಳೇ ಗೊತ್ತಿಲ್ಲದೆ ಮೀಟಿಂಗ್ ಕರ್ಕೊಂಡು ಏನು ಮಾಡ್ತೀರಾ? ಈಗ ನೋಡಿ, ಅವ್ರು ಹೋದ್ರು ಅಷ್ಟು ಹಳ್ಳಿಗೆ ಒಂದಷ್ಟು ಜನ ಗೊತ್ತಾಯ್ತು ವಿಚಾರ, ಅವ್ರಿಗೆಲ್ಲ ಸಂಘಟನೆ ಬಗ್ಗೆ ವಿಚಾರ ಗೊತ್ತಾಯ್ತದೆ. ನಾವು ಹೋರಾಟ ಮಾಡಿದಾಗ ಅವ್ರಿಗೆ ಅನುಕೂಲ ಆಯ್ತದೆ. ಅದು ಬಿಟ್ಟು ಸುಮ್ಮನೆ ನೀವು ಹೋರಾಟಕ್ಕೆ ಲೀಡ್ರು ಲೀಡ್ರು ಅನ್ಕೊಳ್ಳೋ, ನಾ ಅಧ್ಯಕ್ಷ ನಾ ಉಪಾಧ್ಯಕ್ಷ ಅಂತ ಬರೋದು, ಬಂದ್ಬಿಟ್ಟು ಭಾಷಣ ಹೊಡೆದ್ಬಿಟ್ಟು ಹೋಯ್ತಿರಲ್ಲ, ತಗೊಂಡು ನೀವು ನೆಕ್ಕದ ನಿಮ್ಮ ಪದಾಧಿಕಾರಿಗಳು.
ಹೇಳಪ್ಪ ಕೂತ್ಕೊಳ್ಳಿ ಮಂಜುನಾಥ್, ಹೇಳಪ್ಪ. ಇನ್ನೇನು ಬೇರೆ ಯಾರು ಜವಾಬ್ದಾರಿ ತಗೊಳ್ಳಿ? ಜಿಲ್ಲಾ ಸೆಕ್ರೆಟರಿ ಅಂತೀರಿ, ಅವ್ರು ಏನು ಮಾಡ್ತಿದ್ದಾರೆ, ಹೇಗೆ ಏನು ಕಿಲ್ ಕನ್ವಿನ್ಸ್ ಮಾಡೋದಿಲ್ಲ. ಎಲ್ಲಕ್ಕೂ ನನಗೆ ಫೋನ್ ಮಾಡಿ, ನನಗೆ ಫೋನ್ ಮಾಡಲಿ, ನಾವು ಮಾತಾಡ್ತೀವಿ ಇಲ್ಲ ಅಂತ ಹೇಳಲ್ಲ. ಆದರೆ ಇವೆಲ್ಲ ಕೆಲವು ಲೆಕ್ಕಾಚಾರ ಮಾಡಬೇಕು ನಾವು. ಸಭೆಗಳನ್ನ ಸಭೆ ಲೆಕ್ಕಾಚಾರ ಮಾಡಿದ್ರೆ ಖಂಡಿತವಾಗ್ಲೂ ಸಮಸ್ಯೆ ಬಗೆಹರಿತದೆ. ಈಗ ಅವರು ಎಂಟತ್ತು ಹಳ್ಳಿ ಊರು ಅದ ನಿಮ್ಮ ಹೊಸಪುರ ದೇಶಗೌಡನ ಹಳ್ಳಿ ಅಂತಂದ್ರಿ, ಆ ಊರವ್ರಿಗೆಲ್ಲ ಈ ಪ್ರಾಣಿಗಳ ಸಮಸ್ಯೆ ಬಗ್ಗೆ ಈ ಮೀಟಿಂಗ್ ಅಲ್ಲೇ ಮಾಡಿದ್ರೆ ನಾನು ಅಲ್ಲಿಗೆ ಬರ್ತಿದ್ದೆ. ನಾವು ಎಲ್ಲ ಊರವರು ಕರೆದಿದ್ರೆ ಅದಕ್ಕೇನು ಪರಿಹಾರ ಅಂತ ಹೇಳ್ಕೊಡ್ಬೋದು ನಾವು.
ನಾನು ಮಂಜು ಸರ್ ಅದೇ
ಒಂದು ಊರವ್ರಿಗೆ ಹೇಳೋದು, ಪುನಃ ಇನ್ನೊಂದು ಊರವ್ರಿಗೆ ಹೇಳೋದು, ದಿನ ಕರೀತಿರ್ತಾರೆ. ಅವ್ರು ಕರ್ ಕರ್ ದಿವ್ಸಕ್ಕೂ ನಾವು ಬರೋಕ್ಕಾಗಲ್ಲಪ್ಪ, ನಾವು ಬರೋಕ್ಕಾಯ್ತದ? ನಮಗೂ ನೂರೆಂಟು ಕತೆಗಳು ಇರ್ತಾವಲ್ವಾ?
ಅವಳಿ ಹಿಂಸೆ ತಪ್ಪಿಸ್ಕೊಡಿ, ಅದೊಂದೇ ಭಾಳ ತೊಂದರೆ ಆಗಿರೋದು ನಮಗೆ.
ಹಾಂ
ನಾವು ಏನು ಬೆಳೆಯೋಕ್ಕಾಯ್ತಾಯಿಲ್ಲ ಯಾವುದನ್ನೂ, ಎಲ್ಲ ಬಂದು ಮೇಯ್ಕೊಂಡು ಮೇಯ್ಕೊಂಡು ಹೋಯ್ತಾ ಇದ್ದಾವೆ ಅಂದ್ಕೊಂಡು ಎಲ್ಲ ನಮ್ಗೆ ಹೇಳಿದ್ರು.
ಹಾಂ
ವಾಸ ಮಾಡಿ
ಆಯಿತು, ನಮ್ಮ ಅಧ್ಯಕ್ಷ ಕೆಲಸನೂ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ಆಯಿತು ಅಂತ ಪಾಪ ಎಲ್ಲ ರೈತರು ಬಂದಿದ್ದಾರೆ.
ಆಯಿತು.
ಇನ್ನೂ ಬರಬೇಕಾಗಿತ್ತು.
ಇನ್ನೇನು ಬೇರೆ ಆ ಪ್ರಾಣಿಗಳದ್ದಾಯ್ತು, ಇನ್ನೇನು ಹೇಳೋದು?
ಅವರು ಬೆಳೆ ಪರಿಹಾರ
ಅಲ್ಲ, ಅದೊಂದೇ ಬೆಳೆ ಪ್ರಾಣಿಗಳು ಅವಳಿಗೆ ಒಂದೇ ಹೇಳುತ್ತೆ ಎಲ್ಲ ಊರ್ಲೂ. ಬೇರೆ ಏನು ಏನು ಬೆಳೆ ಪರಿಹಾರದ್ದು?
ಬೆಳೆ ಪ ಬೆಳೆ ಪರಿಹಾರ ಹೇಳಿದ್ರು. ಅವರು ಇದಂತೆ ಹತ್ತಿ ಹಾಕಿದ್ರಂತೆ, ಹತ್ತಿ ಹೋಯ್ತು, ಅದು ಪರಿಹಾರ ಬಂದಿಲ್ಲ ಅಂದರು.
ಹಾಂ, ಬರಗಾಲದದು.
ಹಾಂ, ಸೂರ್ಯಕಾಂತಿ ಹಾಕಿದ್ರಂತೆ, ಅದು ಬಂದಿಲ್ಲ.
ಹಾಂ ಹಾಂ
ಆಮೇಲೆ ಕ ಇದು ಹಾಕಿದ್ರಂತೆ ಕಾಟನ್ನು, ಅದು ಬಂದಿಲ್ಲ.
ಹಾಂ
ಆಮೇಲೆ ಮುಸ್ಕಿನ ಜೋಳ ಕೆಲವರು ಹಾಕಿದ್ರಂತೆ.
ಹಾಂ ಆಮೇಲೆ ಮಾಡ್ತೀನಿ ಮೀಟಿಂಗ್ಲಿ.
ಪ್ರಾಣಿ ಪಕ್ಷಿಗಳಲ್ಲಿ
ಹಾಂ, ಮೀಟಿಂಗ್. ಹಾಂ ಹಾಂ
ಹ್ಞೂ ಪ್ರಾಣಿ ಪಕ್ಷಿಗಳೆಲ್ಲವೇ ಬಂದು ಎಲ್ಲ ತಿನ್ಕೊಂಡು ಹೋಗ್ತಾಯಿವೆ ಮುಸ್ಕಿನ ಜೋಳ ಅವೆಲ್ಲ.
ಹಾಂ ಹಾಂ
ಹಾಂ,
ಆಮೇಲೆ
ಬಾಳೆದು ಒಂದು ಎಲ್ಲ ನಿನ್ನೆ ಸಿಕ್ಕಾಪಟ್ಟೆ ಬಿದ್ದೋಗಿದೆ, ಅದೊಂದು ಸ್ವಲ್ಪ ಹೇಳಿದ್ರು. ನಾನು ಹೋಗಿದ್ದೆ ಕೆಲವು ತೋಟಗಳಿಗೆ.
ನೀವು ಅಲ್ರಿ
ನಾವು ರೈತರು ಸರ್, ರೈತರಾದ್ರೂ ನಾವು ನಮ್ಮೆಲ್ಲ ಉನ್ನತನೇ.
ಸಂಘಟನೆ ಮಾಡ್ತೀನಿ,
ಈಗ ಏ
ನೀವು ಹಸಿರು ಟವಲ್ ಹಾಕಿದ್ರೆ ನಾನು ಹಾಕಿಲ್ಲ.
ಸಂಘಟನೆ ಮಾಡ್ತೀನಿ.
ಹೇಳ್ದಷ್ಟು ಮಾತಾಡ್ರಿ. ನಿಮ್ಮ ರೈತ ಸಂಘ ಅಂತಿರಲ್ಲ, ನೀವು ರೈತರಲ್ವಾ ಅಂತ ಕೇಳ್ದವ್ರು.
ನಾನು ರೈತ ಆಗಿರ್ಬೋದು ಸರ್, ನಾ ರಾಜಕೀಯ ಪಕ್ಷದಲ್ಲಿ ನಾವು ಇದ್ದು ಈಗ ಈಗ ನಿಮ್ಮ ಜೊತೆ ವಿಲೀನ ಆಯ್ತೀವಿ, ನಾವು ನಿಮ್ಗೆ ಬೆಂಬಲ ಕೊಡ್ತೀವಿ ಅಂದ್ರೆ
ರೈತ ಆದ್ಮೇಲೆ ನಮಗೆ ಆ ರಾಜ ಅದೇ ಹೇಳಿ, ಅದು ಆ ಪಾಯಿಂಟ್ ಹೇಳಿ.
ಹಾಂ ನಮ್ಮ ಇದು ಈ ಪಾಯಿಂಟು ನಾವು ರಾಜಕೀಯ ಪಕ್ಷದ ಜೊತೆ ಇದ್ದು ಈಗ ನೀವು ನಮ್ಮ ಬೆಂಬಲ ನಿಮ್ಗೆ ಸಪೋರ್ಟ್ ಕೊಡ್ತೀವಿ ಅಂದ್ರೆ ನಿಮ್ಮ ಬೆಂಬಲಕ್ಕೆ ನಾವು ಬರ್ತೀವಿ, ಆ ಬೆಂಬಲ ತೆಗೆದಾಕ್ತೀವಿ. ಈಗ ನಾವು ಹಳ್ಳಿಗಳಲ್ಲಿ ಏನು Congress, B J P, J D S ಪ್ರತಿಯೊಂದು ಪಕ್ಷ ಒಂದು ಗುರ್ಸ್ಕೊಬಿಟ್ಟಿದ್ದೀವಿ. ಇವತ್ತು ಕಷ್ಟ ಸುಖ ಅನುಭವ ಪಟ್ಟ ಮೇಲೆ ರಾಜಕೀಯ ಪಕ್ಷಗಳು ಏನೂ ನಮ್ಗೆ ಸಪೋರ್ಟ್ ಕೊಡಲಿಲ್ಲ ಅಂದಮೇಲೆ ನಾವು ರೈತ ಪರ ಸಪೋರ್ಟ್ ನಿಂತ್ಕೋಬೇಕು. ಈಗ ನಿಮ್ಮ ಸಪೋರ್ಟ್ ನಾವು ಬರ್ತೀವಿ, ನಿಮ್ಮ ಕೈ ಬಲಪಡಿಸ್ತೀವಿ, ನಮ್ಗೆ ಇದಕ್ಕೆ ತಕ್ಕಾದಂಥ ವ್ಯವಹಾರ ಮಾಡ್ಕೊಡ್ತೀವಿ ಅಂದ್ರೆ ಅದಕ್ಕೋಸ್ಕರ ಅವತ್ತು ಎಲ್ಲ ಬೈದರು ನಮ್ಮ ಅಂಬಳ ಇವರು. ಅದಕ್ಕೋಸ್ಕರ ಫೋನ್ ಮಾಡ್ಕೊಂಡು ಬಂದಿದ್ದೀವಿ ಅಷ್ಟು ಇಪ್ಪತ್ನಾಲ್ಕು ಕಿಲೋಮೀಟ್ರಿಂದ. ಇದೇ ದೊಡ್ಡ ನಮ್ಗೆ ಪ್ರಾಬ್ಲಮ್ ಅಂದ್ರೆ ಆನೆ ಚಿರತೆ ಅದೇ ಅವಳಿ. ಆಮೇಲೆ ಅಧಿಕಾರಿಗಳು ಯಾರೂ ಕೂಡ ಇವತ್ತಿನ ಪರಿಸ್ಥಿತಿ ಯಾವ ಫೋನ್ ಮಾಡಿದ್ರು ಯಾವ ತಗೋತಾ ಇಲ್ಲ. ಎ ಡಬ್ಲ್ಯೂ ಫೋನ್ ಮಾಡಿ, ಜೈ ಫೋನ್ ಮಾಡಿ, ಲೈನ್ ಫೋನ್ ಮಾಡಿ, ಹಾಂ ಹಾಂ ಫೋನ್ ತಗೋತಾ ಇಲ್ಲ. ಇವತ್ತು ಕೊಡೋ ಕರೆಂಟ್ ನಾಳೆ ಕೊಡೋದು, ನಾಳೆ ಕೊಡೋ ಕರೆಂಟ್ ನಾಳೆ ಕೊಡೋದು. ಇರಪ್ಪ ನಮ್ಮ ಎ ಡಬ್ಲ್ಯೂ ಕೂಡ ಬಂದು ನಮ್ಮಲ್ಲಿ ಆಗಲೂ ಕಾರ್ಯಕ್ರಮ ಮಾಡಿದ್ರು, ಇಲ್ಲದೇ ಆಶ್ವಾಸನೆ ಎಲ್ಲ ಕೊಟ್ಟರು, ನಿಮ್ಮ ಊರಿಗೆ ಬೆಳಕು ಹಂಗೆ ಕೊಡ್ತೀವಿ, ಬೆಳಕು ಹಿಂಗೆ ಕೊಡ್ತೀವಿ, ನಾವು ಹಿಂಗೆ ಮಾಡ್ಕೊಡ್ತೀವಿ ಅಂತ. ಇಲ್ಲಿವರೆಗೂ ಫೋನ್ ಮಾಡಿ ಫೋನ್ ತಗೋತಾ ಇಲ್ಲ ಅವರು. ನಾವು ಹಿಂಗೆ ಗಾಡಿಗೆಲ್ಲ ಮಾಡಿದ್ವಿ ಜೊತೆಲಿ.
ಆಯ್ತು.
ನಿಮ್ಮೆಲ್ಲರೂ ಪರಿಚಯ ಆಗಬೇಕು ಅಂತ ಬಂದಿದ್ದೀನಿ. ಅದರಿಂದ ಹಿಂದೆ ಇದ್ದ ನೂರಾರು ವರ್ಷಗಳ ಹಿಂದೆ ರೈತರ ಸಮಸ್ಯೆ ಏನು ಅಂತ ಆ ರಾಜರ ಕಾಲದಲ್ಲಿ ಅವರೇ ಬಂದು ರೈತರನ್ನ ಖುದ್ದಾಗಿ ವಿಚಾರ ಮಾಡಿ ಸಮಸ್ಯೆಯನ್ನು ಸಮಸ್ಯೆಯನ್ನು ಬಗ ಬಗೆಹರಿಸ್ತಾ ಇದ್ರು. ಆದರೆ ಈ ಇದು ಸರ್ಕಾರ, ಈ ಸರ್ಕಾರ ರೈತರ ಕಡೆಗೆ ಗಮನನೇ ಹರಿಸ್ತಾ ಇಲ್ಲ. ಎಲ್ಲ ಫ್ಯಾಕ್ಟ್ರಿಗಳು, ದೊಡ್ಡ ದೊಡ್ಡ ಸಾಹುಕಾರರು ಅಂಥ ಕಡೆ ಗಮನ ಹರಿಸ್ತಾ ಇದೆ. ಯಾಕಂದರೆ ಆ ಕಾಲದಲ್ಲಿ ಆ ದೇಶ ಮುಂದುವರೆದಿತ್ತು ಅಂದರೆ ರೈತರೇ ಕಾರಣ. ಈ ಕಾಲದಲ್ಲಿ ರೈತರಿಗಿಂತ ಜಾಸ್ತಿ ಒಂದು ಕಾರಣದಿಂದಾಗಿ ರೈತರನ್ನ ಕಡೆಗಾಣಿಸ್ತಾ ಇದೆ ಸರ್ಕಾರ.
ಏನು ಮೈಕ್ ಅದೆಲ್ಲ ಕಾಣಲ್ಲ ಈಗ ಸ್ವಲ್ಪ ಮೈಕ್ ಎತ್ಕೊ ಯಾಕೆ?
ರೈತರು ನಮ್ಮ ಸಮಸ್ಯೆಗಳನ್ನು ಅವರೇ ಖುದ್ದಾಗಿ ಏನೇನು ಸಮಸ್ಯೆ ಇದೆ ಅಂತ ತಗೊಂಡೋಗಿ ಅವ್ರ ಮುಂದೆ ಇಡಬೇಕು. ಅದು ಶಕ್ತಿಯುತವಾಗಿ ಒಬ್ರಿಬ್ರು ಹೋದರೆ ಏನು ಲೆಕ್ಕಕ್ಕೆ ತಗೊಳ್ಳೋ ಗೇಟ್ ಒಳಗಡೆನೆ ಬಿಡೋದಿಲ್ಲ. ರೈತರು ಭಾಳ ಶಕ್ತಿಯುತವಾಗಿ ಆಗಬೇಕು, ಒಗ್ಗಟ್ಟಿನಿಂದ ಹೋರಾಡಬೇಕು, ಆವಾಗಲೇ ಅವ್ರಿಗೆ ಒಂದು ಫಲ ಸಿಗೋದು ಅಂತ ಹೇಳಿ ಒಂದೆರಡು.
ಇನ್ಯಾರು ಹೊಸ್ತ ಬಂದಿರೋ ಪರಿಚಯ ಮಾಡ್ಕೊಳ್ಳಿ.
ನಿಮ್ಮ ಹೆಸರು ಊರೇಳಿ, ಹೊಸ್ದಾಗಿ ಬಂದಿರೋರು
ನಿಮ್ಮ ಮಗನ ನಿಮ್ಮ ಮಗನ ಇರ್ಲಿ, ಅವ್ರ ಮಗ ನಿಮ್ಮ ಮಗ ಕಲಿಬಾರ್ದ ಮತ್ತೆ?
ಯಾರು ಇವಾಗ ಲೇಟಾಗಿ ಬಂದರೆ ನಿಮ್ಮ ಪರಿಚಯ ಮಾಡ್ಕೆ ಊರು ಹೇಳಿ.
ಸ್ವಾತಂತ್ರ್ಯ ಬಂದು ಸುಮಾರು ವರ್ಷ ಆಯಿತು, ಅವ್ರಿಗೆ ಲೈಟ್ ಇಲ್ಲ.
ಎಲ್ಲಿ
ಇವತ್ತಿಗೂ ದೀಪ ಉರಿಸೋಕೆ ಸೀಮೆಎಣ್ಣೆ ಇಲ್ಲ ನವಲೂರಲ್ಲಿ ಐದು ಕೊಳಕ.
ಎಲ್ಲಿ? ಹಾಂ ಹಾಂ
ಅಲ್ಲಿ ಯಾವ ಎಮ್ ಎಲ್ ಎ ಬ ಎಮ್ ಎಲ್ ಎ ತಪ್ಕೊಂಡು ಎಂ ಪಿ ಅವ್ರು ತಪ್ಕೊಂಡು ಅವ್ರಿಗೆ ಲೈಟ್ ವ್ಯವಸ್ಥೆ ಮಾಡೋಕ್ಕಾಗಲಿಲ್ಲ ಇದುವರೆಗೂ. ಈಗ ಮ್ಯಾಣಬತ್ತಿ ಉರಿಸ್ತವ್ರೆ ಅವರು ತಮ್ಮ ಸಹಕಾರದಿಂದ ನೀವು ಅವ್ರು ಒಂದು ಸ್ವಲ್ಪ ಲೈಟ್ ವ್ಯವಸ್ಥೆ ಮಾಡಿಕೊಡ್ಬೇಕು.
ಏನ್ ರೀಸನ್ ಕಾರಣ?
ಹಾಂ, ಏನು ಸರ್
ಐದು ಕುಳಕ್ಕೆ ಕರೆಂಟ್ ಇಲ್ಲ ರೀಸನ್?
ಕಾರಣ ಅಂದ್ರೆ ಅಲ್ಲಿ ಜಾಗ ನಮ್ಮ ಜಾಗದಲ್ಲಿ ಕಂಬ ನೆಡಬೇಡಿ, ಅಲ್ಲಿ ಅಕ್ಕಪಕ್ಕ ಜಾಗದವರು ನಾವು ಲೈಟ್ ತಗೊಳ್ಳೋಕೆ ಅವಕಾಶ ಮಾಡಿಕೊಡಲ್ಲ.
ಹಾಂ ಹಾಂ ಹಾಂ
ಹಾಗಾದ್ರೆ ಅವರು ಬೆಳಕು ಯಾವಾಗ ಅವ್ರಿಗೆ? ಈಗ ಆ ಥರ ಏನಾದ್ರು ಕೆ ಇ ಬಿಲಿ ರೂಲ್ಸ್ ಇದೆಯಾ? ಈಗ ಫೀಲ್ಡ್ ಆಗಲ್ಲ.
ಸರಿ ಆಯ್ತು. ಈಗ ಅವ್ರು ಯಾರು ಐದು ಜನದಲ್ಲಿ ನೀವು ಒಬ್ರಾ?
ಏನು ಸರ್?
ಐದು ಜನ ಕರೆಂಟ್ ಇಲ್ದಿರೋರು ನೀವು ಒಬ್ರಾ?
ಅಂದರೆ ನಾನು ಗ್ರಾಮದವ, ನನಗೂ ಇಲ್ಲ ಇದು ಬೋರ್ ಹಾಕ್ಸಿ ಹತ್ತು ವರ್ಷ ಆಗದ. ನಾನು ಕೆ ಇ ಬಿಗೆ ಅಮೌಂಟ್ ಕಟ್ಟಿ ಈಗ ಮೂರು ವರ್ಷ ಆಗದ.
ಹಾಂ ಹಾಂ
ನನಗೆ ಲೈಟ್ ಕೊಟ್ಬಿಡ್ತಿದ್ದಿಲ್ಲ, ಕೊಟ್ಬಿಡಲ್ಲ ಈಗ. ಯಾಕಂದರೆ ಪಕ್ಕದ ಜಮೀನವರು ನನ್ನ ಜಮೀನ್ಗನೇ ಲೈನ್ ಎಳ್ಕೊಂಡು ಹಾಕಿದ್ದಾರೆ.
ಹಾಂ
ಕಂಬ ನೆಟ್ಟಾಗಲ್ಲ, ಲೈನ್ ಎಳಾಗ್ಬಿಟ್ಟು ಅವರು ಎ ಡಬ್ಲ್ಯೂ ಬೈದರು, ಅವ್ರು ಜೈ ಬೈದರು, ನೀವು ನೀವು ಸರ್ ಮಾಡ್ಕೊಳ್ಳಿ ಅಂತಾರೆ.
ಹಾಂ ಊರಲ್ಲಿ ರಾಜಕಾರಣ, ರಾಜಕೀಯ ರಾಜಕೀಯ ಹಾಂ
ಆದರೆ ನಾನು ಕರೆಂಟ್ ಕೊಡೋದು ಯಾವಾಗ, ಸರ್ ಮಾಡೋದು ಹೆಂಗೆ? ಹಾಂ ಹಾಂ ರಾಜಕೀಯ. ಅದಕ್ಕೆ ನೀವು ಒಂದು ಸ್ವಲ್ಪ ಬೆಂಬಲ ಕೊಟ್ಟರೆ ನಾವು ಒಂದು ಸ್ವಲ್ಪ ಇದು ಮಾ ಸಪೋರ್ಟ್ ಕೊಡ್ತೀವಿ.
ನವಲೂರು ಎಷ್ಟು ಮನೆ ಇದೆ ಇಲ್ಲಿ?
ನವಲೂರು ನಮ್ಮದು ನಮ್ಮ ಒಂದು ಇನ್ನೂರು ಮನೆ ಇದೆ.
ಇಷ್ಟು ಎಲ್ಲಿಂದ ಇಲ್ಲಿಂದ ಎಷ್ಟು ದೂರ?
ಏನು ಸರ್? ಇಲ್ಲಿ ಮುದ್ದಳ್ಳಿ ಪಕ್ಕ, ಕಡ್ಮನ್ ಕಟ್ಟ ಮುದ್ದಳ್ಳಿ. ಹಾಂ, ಸೋಮಣ್ಣ ಅಂತ.
ಬರಗಾಲದಲ್ಲಿ ಚುನಾವಣೆ ನಡೀತಾ ಇದೆ.
ಹಾಂ.
ಭೀಕರ ಬರಗಾಲ ಬಂದಿದೆ ದೇಶದಲ್ಲಿ. ನಮ್ಮ ರಾಜ್ಯದಲ್ಲಿ ಇವತ್ತು ರೈತರು ಯಾವುದೇ ಬೆಳೆಗಳನ್ನ ಬೆಳೆದಿಲ್ಲ, ಮಾಡಿರ್ತಕ್ಕಂಥ ಸಾಲ ತೀರ್ಸೋಕ್ಕಾಗಿಲ್ಲ.
ರೈತರಿಗೆ ಬ್ಯಾಂಕ್ಗಳು ನೋಟಿಸ್ ಕೊಟ್ಟಿದೆ, ಮಾನ ಹರಾಜು ಆಗ್ತಾ ಇದೆ, ಕೋರ್ಟ್ನಲ್ಲಿ ದಾವೆ ಹಾಕಿದೆ. ಇಷ್ಟೆಲ್ಲ ಸಂಕಷ್ಟ ಇದ್ರೂ ಕೂಡ ನಾವು ಸಾಲ ಮಾಡಿ ದೇಶಕ್ಕೆ ಅನ್ನ ಕೊಡುವಂಥ ಪರಿಸ್ಥಿತಿ ಬಂದೊದಗಿದೆ. ಇವತ್ತು ಚುನಾವಣೆಯಲ್ಲಿರ್ತಕ್ಕಂಥ ಅಭ್ಯರ್ಥಿಗಳು ಮನೆ ಬಾಗಿಲಿಗೆ ಬಂದು ಮತ ಕೇಳ್ತಾ ಇದ್ದಾರೆ. ಯಾವತ್ತಾದ್ರೂ ಬಂದು ಹಳ್ಳಿಗಳಲ್ಲಿ ಏನ್ರಪ್ಪ ನಿಮ್ಮ ಗ್ರಾಮದಲ್ಲಿ ಸಮಸ್ಯೆ ಇದೆ, ನಿಮ್ಗೆ ಏನೆಲ್ಲ ಪರಿಹಾರ ಕೊಡಬೇಕು, ನೀವು ಹೆದರಬೇಡಿ ನಾವಿದ್ದೀವಿ ಅಂತ ಯಾರೂ ಬಂದಿಲ್ಲ. ಇವತ್ತು ಅಕ್ರಮ ಕೂಟಗಳನ್ನ ಕಟ್ಕೊಂಡು ಚುನಾವಣೆಯಲ್ಲಿ ಹಣದ ಆಸೆ ಒಡ್ಡಿ ನಮ್ಮನ್ನೆಲ್ಲ ಮೋಸ ಮಾಡುವಂಥ ಕೆಲಸ ಮಾಡಿ ಅಧಿಕಾರಕ್ಕೆ ಬರ್ತಾರೆ. ಇದು ಅಕ್ರಮ ಕೂಟ. ಯಾಕೆ ಅಂದರೆ ಇವತ್ತು ಹಣನ ಚೆಲ್ತಾರೆ, ನಮಗೆಲ್ಲ ಮೋಸ ಮಾಡಿ ಅವ್ರಿಗೆ ಬೇಕಾದಂಥ ಮೂರು ತಲೆಮಾರುವರೆಗೂ ಮೊಮ್ಮಕ್ಕಳಿಗಾಗುವಷ್ಟು ಸಂಪಾದನೆನ ಮಾಡ್ತಾರೆ. ನಾವಿವತ್ತು ಮಾಡಿರ್ತಕ್ಕಂಥ ಸಾಲ ತೀರ್ಸೋಕ್ಕಾಗ್ತಾನೆ ನಾವು ಇವತ್ತು ಮಾನಕ್ಕೆ ಎದುರಿ ಎಷ್ಟೋ ರೈತರು ಇವತ್ತು ರಾಜ್ಯದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಇವತ್ತು ಏನೆಲ್ಲ ಕಷ್ಟ ಬಂದ್ರೂ ಕೂಡ ನಾವು ನಾವು ಜೀವನ ನಿರ್ವಹಣೆ ಮಾಡ್ಕೊಂಡು ಈ ದೇಶದಲ್ಲಿರ್ತಕ್ಕಂಥ ಎಲ್ಲರಿಗೂ ಅನ್ನ ಬೆಳೆಯುವಂಥ ಕೆಲಸನ ಮಾಡ್ತಾ ಇದ್ವಿ. ಹಿಂದೆ ನಮ್ಮ ಪ್ರೊಫೆಸರ್ ನಂಜುಂಡಸ್ವಾಮಿಯವರು ಇದ್ದರು. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ ನಮ್ಮ ಕಿರಗಸೂರು ಶಂಕರ್ ಅವ್ರು ಹೇಳ್ತಾ ಹೇಳಿದ್ರು, ರೈತರು ಒಗ್ಗಟ್ಟಾಗಿದ್ರೆ ನಾವೇನೆಲ್ಲ ಸಾಧನೆ ಮಾಡ್ಬೋದು, ನಮ್ಮ ಕೆಲಸಗಳು ಸುಲಭವಾಗಿ ಆಗ್ತವೆ, ನಾವು ಗ್ರಾಮಗಳಲ್ಲಿ ಸಂಘಟನೆ ಮಾಡ್ಕೋಬೇಕು, ನಮ್ಮದೇ ಆದ ಒಂದು ನಾಮಫಲಕ ಅಳವಡಿಸಿದ್ರೆ ಆ ಒಂದು ಗ್ರಾಮದಲ್ಲಿ ಒಂದು ಗುಂಪಿದೆ ಅಂತಕ್ಕಂಥದ್ದು ಗೊತ್ತಾಗ್ತದೆ. ಪ್ರೊಫೆಸರ್ ನಂಜುಂಡಸ್ವಾಮಿಯವರು ಅವತ್ತು ಯಾವುದೇ ಹಳ್ಳಿ ಒಳಗಡೆ ಅಧಿಕಾರಿಗಳಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ಪ್ರವೇಶ ಮಾಡಬೇಕಾದ್ರೆ ರೈತರ ಅನುಮತಿ ಇಲ್ದೇ ಪ್ರವೇಶ ಮಾಡಬಾರ್ದು ಅಂತ ಬೋರ್ಡ್ಗಳಿತ್ತು, ತಾವೆಲ್ಲ ನೋಡಿದ್ದೀರಿ ಅಂತ ಅನಿಸುತ್ತೆ. ಪ್ರತಿ ಸೋಮವಾರ ರೈತರಿಗೆ ರಜಾ ದಿನ, ಅವತ್ತು ಯಾವುದೇ ಅಧಿಕಾರಿ ಯಾವುದೇ ಕಚೇರಿಗಳಿಗೆ ಹೋದ್ರೆ ಕೆಲಸ ಮಾಡಿಕೊಡ್ಬೇಕು. ಆಮೇಲೆ ಹಳ್ಳಿಗಳಿಗೆ ಬಂದು ಅವ್ರನ್ನ ಭಯ ಹುಟ್ಟಿಸುವಂಥ ಕೆಲಸನ ಮಾಡಿ ಅವ್ರನ್ನ ಎದುರಿಸುವಂಥ ಕೆಲಸ ಮಾಡಬಾರ್ದು ಅಂತೆಲ್ಲ ಹೇಳಿದ್ರು. ಹಿಂದೆ ನಾವು ಮಾಡಿರ್ತಕ್ಕಂಥ ಸಾಲ ತೀರ್ಸೋಕ್ಕಾಗದೇ ಇದ್ದಾಗ ಹರಾಜಂತ ಮಾಡ್ತಿದ್ರು. ಮನೆಯಲ್ಲಿರ್ತಕ್ಕಂಥ ಎತ್ತು ಗಾಡಿ, ಭತ್ತ, ಪಾತ್ರೆಗಳನ್ನೆಲ್ಲ ತಗೊಂಡು ಹೋಗ್ತಿದ್ರು. ನಾನು ಕೂಡ ನೋಡ್ತಿದ್ದೆ. ಇವತ್ತು ಆ ಪರಿಸ್ಥಿತಿ ಇಲ್ಲ.
ವಿದ್ಯುತ್ ಸಮಸ್ಯೆ ಬಗ್ಗೆ ಹೇಳಿದ್ರಿ, ಎಲ್ಲ ವಿಚಾರ ಹೇಳಿ ನೀವು ಸಮಸ್ಯೆ ಬಗೆಹರಿಸೋದಾದ್ರೆ ನಿಮ್ಮ ಜೊತೆ ನಾವು ಇರ್ತೀವಿ ಅನ್ನುವಂಥ ಒಂದು ಭರವಸೆಯನ್ನು ಕೂಡ ಕೊಟ್ರಿ. ನಮ್ಮ ಜೊತೆ ನೀವು ಇರಬೇಕಾದ ಅವಶ್ಯಕತೆ ನಮಗಿಲ್ಲ. ನಿಮ್ಮ ಸಮಸ್ಯೆ ಪರಿಹಾರ ಆಗಬೇಕು ಅಂದರೆ ನಮ್ಮ ಜೊತೆ ಬನ್ನಿ, ಇಲ್ಲದ್ರೆ ನೀವು ಅಲ್ಲೇ ಇರಿ. ನಾವೇನು ಯಾರನ್ನು ಬನ್ನಿ ಬನ್ನಿ ಅಂತ ಕರೆಯೋದಿಲ್ಲ. ನಿಮ್ಮ ಸಮಸ್ಯೆಗೆ ಪರಿಹಾರನ ಕೊಡಿಸುವಂಥದ್ದು ನಮ್ಮ ತಾಕತ್ತು. ಕೇಂದ್ರದಲ್ಲಿ ಚುನಾವಣೆ ನಡೀತಾ ಇದೆ, ಎಲ್ಲ ಪ್ರಣಾಳಿಕೆಗಳನ್ನ ಹೊರಡಿಸಿದ್ದಾರೆ ರಾಜಕೀಯ ಪಕ್ಷಗಳು. ಎಷ್ಟು ಚುನಾವಣೆಯಲ್ಲಿ ಪ್ರಣಾಳಿಕೆಗಳನ್ನ ಸುಳ್ಳನ್ನು ಜನತೆಗೆ ಹೇಳ್ತಾರೆ ಅನ್ನೋದಕ್ಕೆ ಒಂದೇ ಒಂದು ನಿದರ್ಶನ ಕೊಡ್ತೀನಿ. ಎರಡು ಸಾವಿರದ ಏಳರಲ್ಲಿ ಬರಗಾಲ ಬಂದು ರೈತರ ಆತ್ಮಹತ್ಯೆ ಆಗ್ತಾ ಇತ್ತು. ಆಗ ಅದಕ್ಕೆ ಪರಿಹಾರ ಕಂಡುಹಿಡಿಬೇಕು ಅಂತೇಳಿ ಮನಮೋಹನ್ ಸಿಂಗ್ ಅವರು ಸ್ವಾಮಿನಾಥನ್ ಅಂತ ಒಂದು ಒಬ್ಬ ಸೈಂಟಿಸ್ಟನ್ನ ಅಧ್ಯಕ್ಷತೆಯಲ್ಲಿ ಒಂದು ಆಯೋಗವನ್ನು ರಚನೆ ಮಾಡ್ತಾರೆ. ದೇಶದ ರೈತರ ಸಂಕಷ್ಟವನ್ನ ಅರ್ಥ ಮಾಡಿಕೊಂಡು ಒಂದು ವರದಿನ ಕೊಡಿ, ನೀವು ವರದಿ ಕೊಟ್ಟರೆ ನಾವು ಜಾರಿ ಮಾಡ್ತೀವಿ ಅಂತೇಳಿ ಎರಡು ಸಾವಿರದ ಏಳರಲ್ಲಿ ಡಾಕ್ಟರ್ ಸ್ವಾಮಿನಾಥನ್ ಆಯೋಗ ಅಂತ ಮಾಡ್ತಾರೆ. ಅವರು ಎರಡು ಮೂರು ವರ್ಷ ಎಲ್ಲ ಕಡೆ ವಿದರ್ಭ ಬೇರೆ ಬೇರೆ ಕಡೆ ಪ್ರವಾಸ ಮಾಡಿ ಎರಡು ಸಾವಿರದ ಒಂಬತ್ತರಲ್ಲಿ ವರದಿಯನ್ನು ಕೊಡ್ತಾರೆ. ಆ ವರದಿಯಲ್ಲಿ ರೈತರ ಉತ್ಪನ್ನಗಳಿಗೆ ನ್ಯಾಯಯುತ ಬೆಲೆ ಕೊಡಬೇಕು, ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಆಗಬೇಕು, ಉತ್ಪಾದನಾ ವೆಚ್ಚದ ಅರ್ಧ ಭಾಗದಷ್ಟು ಬೆಲೆಯನ್ನು ಹೆಚ್ಚಳ ಮಾಡಿ ಬೆಲೆ ನಿಗದಿ ಮಾಡಿದ್ರೆ ರೈತರಿಗೆ ಅನುಕೂಲ ಆಗ್ತದೆ ಅನ್ನುವಂಥ ಒಂದು ಒಳ್ಳೆಯ ವರದಿಯನ್ನು ಕೊಡ್ತಾರೆ. ಆ ಸ್ವಾಮಿನಾಥನ್ ಅವರು ಕೊಟ್ಟಂಥ ವರದಿಯನ್ನು ಮನಮೋಹನ್ ಸಿಂಗ್ ಅವರು ಅಧಿಕಾರದಲ್ಲಿದ್ದಾಗ ವರದಿನ ಇಟ್ಸ್ಕೊಂಡು ತಿಪ್ಪೆ ಹಾಕೋತಾರೆ, ಕುರ್ಚಿದಲ್ಲಿ ಇಟ್ಕೋತಾರೆ, ಟೇಬಲಲ್ಲಿ, ಜಾರಿ ಮಾಡೋದಿಲ್ಲ. ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಆಯಿತು. ಎರಡು ಸಾವಿರದ ಹದಿನಾಲ್ಕರ ತನಕ ಅದು ಏನು ಮಾಡೋದೇ ಇಲ್ಲ ಅವರು, ಕಾಂಗ್ರೆಸ್ನವರು. ಅವರು ಮಾಡಲಿಲ್ಲ, ನಾನು ಅಧಿಕಾರಕ್ಕೆ ಬರ್ತೀನಿ, ನಾನು ಜಾರಿ ಮಾಡ್ತೀನಿ ಅಂತೇಳಿ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಮೋದಿಯವರು ದೇಶದ ಉದ್ದಗಲಕ್ಕೂ ಪ್ರಣಾಳಿಕೆಯನ್ನು ಹೊರಡಿಸ್ಬಿಟ್ಟು ಚುನಾವಣಾ ಪ್ರಣಾಳಿಕೆಯಲ್ಲಿ ಸ್ವಾಮಿನಾಥನ್ ಕಮಿಷನ್ ವರದಿಯನ್ನು ಜಾರಿ ಮಾಡ್ತೀನಿ, ನೀವು ಓಟ್ ಕೊಡಿ ಮಹಾ ರೈತರೇ ಅಂತ ಗೋಗರಿತಾರೆ. ನಾವೆಲ್ಲ ಅವ್ರ ಮೇಲೆ ವಿಶ್ವಾಸ ಇಟ್ಟು ಓಟ್ ಕೊಡ್ತೀವಿ. ಅವರು ಅಧಿಕಾರಕ್ಕೆ ಬರ್ತಾರೆ ಎರಡ್ ಸಾವಿರದ ಹದಿನಾಲ್ಕಲ್ಲಿ. ಎರಡ್ ಸಾವಿರದ ಹದಿನೆಂಟರ ತನಕ ಅದನ್ನು ಜಾರಿ ಮಾಡೋದೇ ಇಲ್ಲ. ನಿಮಗೆ ಗೊತ್ತಿದೆಯಾ ಗೊತ್ತಿಲ್ವಾ, ದೇಶದ ನೂರ ಮೂವತ್ತೊಂಬತ್ತು ಕಡೆ ಬಹಿರಂಗ ಭಾಷಣ ಮಾಡ್ತಾರೆ, ರೈತರು ನಮ್ಗೆ ಓಟ್ ಕೊಟ್ಟರೆ ಸ್ವಾಮಿನಾಥನ್ ವರದಿ ಜಾರಿ ಮಾಡ್ತೀನಿ ಅಂತೇಳಿ. ಮಾಡಲ್ಲ. ಸುಮ್ಮನೆ ಯಾರು ಇದ್ರ ಇರಲ್ಲ. ಸುಪ್ರೀಂ ಕೋರ್ಟ್ಗೆ ವರದಿ ಕೊಡ್ತಾರೆ. ಯಾರೋ ಒಬ್ಬ ರೈತರು ಕೇಸ್ ಹಾಕ್ತಾರೆ, ಆ ಕೇಸ್ಗೆ ಇವರು ವರದಿ ಕೊಡಬೇಕಾದ್ರೆ ಕೇಂದ್ರ ಸರ್ಕಾರ ಸ್ವಾಮಿನಾಥನ್ ವರದಿ ಜಾರಿ ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನುವಂಥ ವರದಿನ ಈ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೊಡ್ತಾರೆ. ಅಂದ್ರೆ ಅರ್ಥ ಏನು? ಕಾಂಗ್ರೆಸ್ ಸರ್ಕಾರದವರು ಮಾಡಲಿಲ್ಲ, ಬಿಜೆಪಿಯವರು ಮಾಡಲಿಲ್ಲ. ಈಗ ಚುನಾವಣೆಯಲ್ಲಿ ಪ್ರಣಾಳಿಕೆ ಹೊರಡಿಸಿದ್ದಾರೆ, ರೈತರ ಉತ್ಪನ್ನಗಳಿಗೆ ಬೆಂಬಲ ಬೆಲೆ ಏರಿಕೆ ಮಾಡ್ತೀವಿ, ಓಟ್ ಕೊಡಿ ಅಂತ ಬಿಜೆಪಿ ಹೇಳ್ತಾರೆ. ರೈತರ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಮಾಡ್ತೀವಿ, ಸ್ವಾಮಿನಾಥನ್ ವರದಿ ಜಾರಿ ಮಾಡ್ತೀವಿ ಅಂತ ಕಾಂಗ್ರೆಸ್ ಪ್ರಣಾಳಿಕೆಗಳ ಮೋಸದ ಪ್ರಣಾಳಿಕೆಗಳು, ರೈತರ ಕಣ್ಣಿಗೆ ಮಣ್ಣೆರಚುವಂತ ಪ್ರಣಾಳಿಕೆಗಳು. ಕಾಂಗ್ರೆಸ್ನವರು ಇನ್ನೂರ ಐವತ್ತು ಸೀಟನ್ನ ಗೆಲ್ಲಿಕ್ಕಾಗ್ತದ ಈ ದೇಶದಲ್ಲಿ? ಅಧಿಕಾರಕ್ಕೆ ಬಂದ್ರೆ ನಾನು ಚುನಾವಣೆ ಅಧಿಕಾರಕ್ಕೆ ಬಂದ್ರೆ ರೈತರ ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳ್ತಾರೆ. ಇದು ನಂಬುವಂತ ವಿಚಾರನ? ಬಿಜೆಪಿಯವರು ಕಳೆದ ಆರು ತಿಂಗಳಲ್ಲಿ ಹದಿನಾಲ್ಕು ಲಕ್ಷ ಕೋಟಿ ರೂಪಾಯಿ ಉದ್ಯಮಿಗಳ ಸಾಲವನ್ನ ಮನ್ನಾ ಮಾಡಿದ್ರು. ನೂರ ಅರವತ್ತೊಂಬತ್ತು ಜನ ಉದ್ಯಮಿಗಳ ಸಾಲವನ್ನ ಮನ್ನಾ ಮಾಡಿದ್ರು.
ಇಡೀ ದೇಶದಲ್ಲಿರ್ತಕ್ಕಂಥ ಎಪ್ಪತ್ತು ಪರ್ಸೆಂಟ್ ರೈತರ ಸಾಲವನ್ನ ಮನ್ನಾ ಮಾಡಲಿಲ್ಲ. ಕೇವಲ ರೈತರ ಸಾಲ ಆರು ಲಕ್ಷ ಕೋಟಿ ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ ಅವರು? ಈಗ ಕಾಂಗ್ರೆಸ್ನವರು ಅಧಿಕಾರ ಕೊಡಿ, ನಾವು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದೇ ಮಾತನ್ನ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಪಾದಯಾತ್ರೆ ಮಾಡ್ಕೊಂಡು ಮೇಟು ಇದು ಮೇಕೆದಾಟು ಮಾಡ್ತೀವಿ, ಅಧಿಕಾರ ಕೊಡಿ ಅಂದ್ರು. ಕೊಟ್ವಿ. ಮೇಕೆದಾಟು ಮಾಡಿದ್ರ? ತಮಿಳುನಾಡು ನೀರೆಲ್ಲ ಬಿಟ್ಬಿಟ್ರಿ ನೀವು. ಕರ್ನಾಟಕದ ಕಾವೇರಿ ಭಾಗದ ಅಚ್ಚುಕಟ್ಟಾಗಿ ರೈತರೆಲ್ಲ ಬಲಿ ಕೊಟ್ಬಿಟ್ರಿ. ಒಂದ್ ವರ್ಷದಿಂದಲೂ ಕೂಡ ಒಂದ್ ಕಾಳು ಭತ್ತ ಬೆಳೀಲಿಲ್ಲ ನಾವ್ ಯಾರುವೆ. ತಮಿಳುನಾಡಿನ ಮುಖ್ಯಮಂತ್ರಿಯ ಸ್ನೇಹಕ್ಕೋಸ್ಕರ ನಮ್ಮ ರೈತರೆಲ್ಲ ಬಲಿ ಕೊಟ್ಟರು ಈ ಡಿ ಕೆ ಶಿವಕುಮಾರ್ ಅವರು. ಸಿದ್ದರಾಮಯ್ಯನವರು ಗ್ಯಾರಂಟಿ ಗ್ಯಾರಂಟಿ ಅಧಿಕಾರ ಬಂದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎ ಪಿ ಎಂ ಸಿ ತಿದ್ದುಪಡಿ ಕಾಯ್ದೆ ರದ್ದು, ಭೂ ಸುಧಾರಣೆ ತಿದ್ದುಪಡಿ ಕಾಯ್ದೆ ರದ್ದು ಅಂತ ಹೇಳಿದ್ರು. ಭೂ ಸುಧಾರಣೆ ತಿದ್ದುಪಡಿ ಕಾಯ್ದೆ ರದ್ದು ಮಾಡಿದ್ರ? ಒಂದ್ ವರ್ಷ ಆಯ್ತಲ್ಲ, ಯಾಕೆ ಮಾಡ್ಲಿಲ್ಲ? ಯಾಕೆ ಮಾಡ್ಲಿಲ್ಲ? ಕಿಸಾನ್ ಸಮ್ಮಾನ್ ಯೋಜನೆ ನಾಲ್ಕು ಸಾವಿರ ರೂಪಾಯಿ ರಾಜ್ಯ ಸರ್ಕಾರ ಕೊಡ್ತಾ ಇತ್ತು, ಅದನ್ನ ನಿಲ್ಲಿಸ್ರು ಸಿದ್ದರಾಮಯ್ಯನವರು. ಯಾಕೆ ನಿಲ್ಲಿಸ್ರಿ? ಕಾರಣ ಹೇಳ್ಬೇಕಲ್ವಾ? ಕೃಷಿ ಬಜೆಟ್ಗೆ ಹನ್ನೆರಡು ಸಾವಿರ ರೂಪಾಯಿ ದುಡ್ಡು ಕಡಿತ ಮಾಡಿದ್ರಿ, ಯಾಕೆ ಕಡಿತ ಮಾಡಿದ್ರಿ? ಕೇವಲ ಗ್ಯಾರಂಟಿ ಮಾತ್ರ ನೀವು ಬೇಕಾಯ್ತಾ? ಹಾಗಾದ್ರೆ ರೈತರ ಗ್ಯಾರಂಟಿ ಬೇಕಿಲ್ವಾ? ಈ ರೀತಿ ರಾಜಕೀಯ ಪಕ್ಷಗಳು ರೈತರ ಕಣ್ಣಿಗೆ ಮೋಸವನ್ನು ಮಾಡುವಂತ ಪ್ರಣಾಳಿಕೆಗಳನ್ನ ಓಡಿಸಿದ್ದಾರೆ. ಈ ಪ್ರಣಾಳಿಕೆಗಳನ್ನ ನಂಬ್ಕೊಂಡು ನಾವು ಓಟ್ ಕೊಡ್ಬೇಕಾ? ಈ ಪ್ರಣಾಳಿಕೆಗಳ ಬಗ್ಗೆ ನಾವೆಲ್ಲ ವಿಶ್ವಾಸ ಇಡ್ಬೇಕಾ? ಯಾವ ರೀತಿ ಮೋಸ ಮಾಡ್ತಾ ಇದ್ದಾರೆ ರಾಜಕೀಯ ಪಕ್ಷಗಳು? ನಾಲ್ಕು ತಿಂಗಳಾಯ್ತು ಬರಗಾಲ ಬಂದು, ಇನ್ನೂರ ಇಪ್ಪತ್ತೈದು ತಾಲೂಕು ಇನ್ನೂರ ಇಪ್ಪತ್ನಾಲ್ಕು ತಾಲೂಕು ಬರಗಾಲ ಅಂತೇಳಿ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ರು. ಒಂದು ಹೆಕ್ಟರ್ಗೆ ವಿಪತ್ತು ನಿರ್ವಹಣಾ ಪ್ರಾಧಿಕಾರದ ಪ್ರಕಾರ ಹದಿಮೂರು ಸಾವಿರದ ಐನೂರು ರೂಪಾಯಿ ಪರಿಹಾರ ಕೊಡಬೇಕು ರೈತರಿಗೆ. ಕೊಟ್ಟ ಪರಿಹಾರನ ನಾಲ್ಕು ತಿಂಗಳಾಯ್ತಲ್ಲ ಪರಿಹಾರ ಕೊಟ್ರ? ಅರ್ಧ ಜನಕ್ಕೆ ಎರಡ್ ಸಾವಿರ ಕೊಟ್ಟಿದ್ದೀರಿ, ಇನ್ನು ಅರ್ಧ ಜನಕ್ಕೆ ಕೊಟ್ಟಿಲ್ಲ. ನಾಲ್ಕು ತಿಂಗಳಿಗೆ ನೀವು ಕೊಡ್ತಕ್ಕಂಥ ಭಿಕ್ಷೆ ಇಷ್ಟೇ ಸಾಕ ರೈತರಿಗೆ? ಇದು ರಾಜ್ಯ ಸರ್ಕಾರದ ಒಂದು ರೈತ ಪರ ಕಾಳಜಿನ? ನಾವು ಯೋಚನೆ ಮಾಡ್ಬೇಕಾಗ್ತದೆ ಅಲ್ಲ. ಆ ಪಕ್ಷ ಈ ಪಕ್ಷ ಅಲ್ಲ, ಸ್ವತಂತ್ರ ಬಂದ ಎಪ್ಪತ್ತಾರು ವರ್ಷಗಳಲ್ಲಿ ಇಡೀ ದೇಶದ ರೈತರ ಸಮಾಧಿಯನ್ನ ಮಾಡುವಂತ ಕೆಲಸವನ್ನ ಎಲ್ಲ ರಾಜಕೀಯ ಪಕ್ಷಗಳು ಮಾಡ್ತಾ ಇದ್ದಾರೆ. ಇವತ್ತು ರಾಜಕಾರಣ ವ್ಯಾಪಾರೀಕರಣ ಆಗಿದೆ. ರಾಜಕಾರಣ ಹಣ ಉಳ್ಳವರು ನೂರು ಕೋಟಿ ಹಾಕಿ ಐನೂರು ಕೋಟಿ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಅದರ ಜೊತೆಗೆ ರಾಜಕಾರಣಕ್ಕೆ ಹೊಸಬರು ಯಾರು ಬರಬಾರ್ದು, ಸಾಮಾನ್ಯ ಜನ ಗೆಲ್ಲಬಾರ್ದು, ಕುಟುಂಬ ರಾಜಕಾರಣ ಆಗ್ತಾ ಇದೆ. ಅವರ ಕುಟುಂಬದಲ್ಲಿ ಅಧಿಕಾರಕ್ಕೆ ಬರಬೇಕು, ಅವ್ರ ಮಕ್ಕಳು ಮೊಮ್ಮಕ್ಕಳೇ ಅಧಿಕಾರಕ್ಕೆ ಬರಬೇಕು ಅಂತ ರೀತಿಯ ಚುನಾವಣೆ ನಾವು ನೋಡ್ತಾ ಇದೀವಿ ಇವತ್ತು.
ಇಡೀ ರಾಜ್ಯದಲ್ಲಿ ಚುನಾವಣೆ ಅಭ್ಯರ್ಥಿಗಳಾಗಿರೋರು ಎಲ್ಲ ಅವ್ರ ಮನೆಯವರೇ. ಇನ್ನು ನಾವು ಚುನಾವಣೆಯಲ್ಲಿ ಪ್ರಜಾಪ್ರಭುತ್ವವನ್ನ ಉಳಿತದೆ, ಪ್ರಜಾಪ್ರಭುತ್ವ ಬೆಳೀತದೆ, ಜನಸಾಮಾನ್ಯರ ಬದುಕು ಏನಾದ್ರು ಉದ್ಧಾರ ಆಗ್ತದೆ ಅಂತ ನಾವು ದೇಶದ್ರೋಹಿಗಳಿಂದ, ಇಂಥ ಪ್ರಜಾಪ್ರಭುತ್ವ ಮಾರಕವಾದಂಥ ಜನರಿಂದ, ಚುನಾವಣೆಯಲ್ಲಿ ಗೆದ್ದಂಥ ಜನರಿಂದ ನಾವು ಒಳ್ಳೆ ಕೆಲಸ ನಿರೀಕ್ಷೆ ಮಾಡ್ಲಿಕ್ಕೆ ಆಗ್ತದಾ?
ದೇಶದ್ರೋಹಿಗಳಿಂದ.
ಕರ್ನಾಟಕದಲ್ಲಿ ಕಳೆದ ವರ್ಷ ಚುನಾವಣೆ ನಡೆತು, ಪತ್ರಿಕೆಯಲ್ಲಿ ವರದಿಯಾಗಿತ್ತು, ಇನ್ನೂರ ಇಪ್ಪತ್ನಾಲ್ಕು ಜನ ಎಂ ಎಲ್ ಎಗಳಿಗೆ ನೂರ ಇಪ್ಪತ್ತು ಜನ ಕ್ರಿಮಿನಲ್ಗಳು ಗೆದ್ದಿದ್ದಾರೆ ಅಂತ ಒಂದು ವರದಿಯಾಗಿದೆ ಪತ್ರಿಕೆಯಲ್ಲಿ. ಕ್ರಿಮಿನಲ್ಗಳಂದ್ರೆ ಅರ್ಥ ಏನು? ಕಳ್ಳರು, ಕಾಕರು, ದರೋಡೆಕೋರರು, ಇವರೆಲ್ಲ ಎಂ ಎಲ್ ಎಗಳಾಗಿದಾರಲ್ಲ. ನಿಮ್ಮನ್ನು ಯಾರು ಒಳ್ಳೆ ಕೆಲಸ ಮಾಡ್ಲಿಕ್ಕೆ, ನಿಮ್ಮ ಸಂಕಷ್ಟ ನಿವಾರಣೆ ಮಾಡ್ಲಿಕ್ಕೆ ಎಂ ಎಲ್ ಎಗಳಾಗಿದ್ದಾರಾ? ಚುನಾವಣೆಯಲ್ಲಿ ನೀವು ರೈತರು ಒಬ್ಬರು ಒಬ್ಬರು ಫೈಟಿಂಗ್ ಮಾಡ್ತಿದ್ದಾರೆ, ಜಾತಿ ಮಾಡ್ತಿದ್ದಾರೆ, ಪಕ್ಷ ಮಾಡ್ತಿದ್ದಾರೆ, ಓಟ್ ಹಾಕ್ತಿದ್ದಾರೆ. ಏನ್ ಪ್ರಯೋಜನ ಆಯ್ತು ನಿಮ್ಗೆ? ಇವತ್ತು ಕುಡಿಯೋ ನೀರಿಲ್ಲ, ಕರೆಂಟ್ ಇಲ್ಲ. ಎಂಟು ಗಂಟೆ ಕರೆಂಟ್ ಕೊಡ್ತೀವಿ ಅಂತ ಸರ್ಕಾರ ಘೋಷಣೆ ಮಾಡ್ತಲ್ಲ, ಎರಡು ಗಂಟೆ ಕರೆಂಟ್ ಬರ್ತಾ ಇಲ್ಲ ಅಂತ ನೀವು ಬಾಯ್ ಬಾಯ್ ಪಡ್ಕೋತಾ ಇದ್ರಿ. ಇದನ್ನ ಯಾರು ಕೇಳ್ಬೇಕು ನಾವು? ಯಾವ ಸರ್ಕಾರ ಕೇಳ್ಬೇಕು? ಯಾವ ಕಚೇರಿನಲ್ಲೂ ಕೆಲಸನೇ ಆಯ್ತಾ ಇಲ್ಲ, ಲಂಚ್ ಕುಡಿತಾರ, ಭ್ರಷ್ಟಾಚಾರ ನಡೀತಾ ಇದೆ ಅಂತ ಹೇಳ್ತಾ ಇದ್ರಿ ನೀವೆಲ್ಲ. ಇದು ಕಾರಣ ಯಾರು? ನಾವು ಗೆಲ್ಸಿರ್ತಕ್ಕಂಥ ಅಯೋಗ್ಯರು, ಅವಿವೇಕಿಗಳು, ಕ್ರಿಮಿನಲ್ಗಳು ಇವೆಲ್ಲದಕ್ಕೂ ಕಾರಣ ಆಗಿದ್ದಾರೆ. ಎಲ್ಲರೂ ಅಲ್ಲ, ನೂರ ಇಪ್ಪತ್ತೈದು ಜನ ಕ್ರಿಮಿನಲ್ಗಳು ಗೆದ್ದಿದ್ದಾರೆ ಅಂತ ಹೇಳಿದ್ರಲ್ಲ, ಅಂತ ಜನರಿಂದ ಪ್ರಜಾಪ್ರಭುತ್ವದ ಮಾರಕವಾದಂಥ ಕಾರ್ಯಕ್ರಮಗಳು ನಡೀತಾ ಇದೆ. ಇದ್ರ ಬಗ್ಗೆ ನಾವೆಲ್ಲ ಎಚ್ಚೆತ್ತುಕೊಳ್ಬೇಕಾಗಿದೆ. ನಮ್ಮ ಮುಂದಿನ ತಲೆಮಾರು ಮಕ್ಕಳು ಮರಿಗಳು ವ್ಯವಸಾಯ ಮಾಡ್ಬೇಕಾದ್ರೆ, ಕೃಷಿ ಉಳ್ಕೋಬೇಕಾದ್ರೆ ನಾವೆಲ್ಲ ಜಾಗೃತರಾಗಬೇಕಾಗ್ತದೆ. ತಮಾಷೆ ವಿಚಾರ ಅಲ್ಲ, ಯಾರು ಯೋಚನೆ ಮಾಡಬೇಡಿ. ನೀವೆಲ್ಲ ರೈತರಾಗಿದ್ರೆ, ರೈತರ ಮಕ್ಕಳಾಗಿದ್ರೆ ಯೋಚನೆ ಮಾಡಬೇಕಾದಂಥ ಸನ್ನಿವೇಶದಲ್ಲಿ ನಾವಿದ್ದೀವಿ. ಯಾರೋ ಒಬ್ರು ಕೆರೆಯಲ್ಲಿ ಆಧುನೀಕರಣ ಮಾಡೋಗಿದ್ದಾರೆ, ಕಳಪೆ ಕಾಮಗಾರಿ ಮಾಡಿದ್ದಾರೆ ಅಂತ ಹೇಳ್ತೀರಿ. ಇವತ್ತು ಕೆರೆಗಳು ಎಷ್ಟು ಅಮೂಲ್ಯ ಆಸ್ತಿ ನಿಮ್ಗೆಲ್ಲರೂ ಗೊತ್ತಿದೆಯಾ? ಕರ್ನಾಟಕದಲ್ಲಿ ಮೂವತ್ತೊಂಬತ್ತು ಸಾವಿರ ಕೆರೆಗಳಿದೆ. ಅದರಲ್ಲಿ ಸುಮಾರು ಹತ್ತಾರು ಸಾವಿರ ಕೆರೆಗಳು ಶ್ರೀಮಂತರ ಪಾಲಾಗಿ ದೊಡ್ಡ ದೊಡ್ಡ ಶ್ರೀಮಂತರು ಕೆರೆಗಳನ್ನು ಲಪಟಾಯಿಸ್ಕೊಂಡಿದ್ದಾರೆ. ಉಳಿದಿರ್ತಕ್ಕಂಥ ಕೆರೆಯಲ್ಲಿ ನೀರು ತುಂಬ್ತಾ ಇದೆಯಾ? ಹೂಳೆತ್ತಿಸ್ತಾ ಇದ್ದಾರಾ? ಮತ್ತೆ ಬೇರೆ ಬಾವಿಗಳಲ್ಲಿ ನೀರು ಹಿಂಗ್ ಹಿಂಗ್ ಹೋಗದೆ ಇನ್ನೇನಾಗ್ತದೆ? ನಿಮ್ಮೂರ್ಲಿರೋ ಕೆರೆಯೆಲ್ಲ ಮುಚ್ಚಿಬಿಟ್ಟಿದ್ದಾರೆ, ನಿಮ್ಮೂರ್ಲಿರೋ ಕೆರೆಯೆಲ್ಲ ಹೂಳೆತ್ತಿಲ್ಲ, ನೀರೇ ನಿಂತ್ಕೊಳ್ಳಲ್ಲ. ಬಾವಿ ಮಳೆ ಬಂದಾಗ ನಿಮ್ಮ ಬಾವಿನಲ್ಲಿ ನೀರು ಎಲ್ಲಿ ಉಳಿತದೆ? ಕರ್ನಾಟಕದಲ್ಲಿ ನಲವತ್ತು ಲಕ್ಷ ಕೃಷಿ ಪಂಪ್ಸೆಟ್ಗಳಿದೆ. ಹತ್ತು ಲಕ್ಷ ಪಂಪ್ಸೆಟ್ಗಳು ಇವತ್ತು ನೀರು ಹಿಂಗ್ ಹೋಗಿದೆ, ಬೆಳೆ ಒಣಗ್ತಾ ಇದೆ. ಎಂಟು ತಿಂಗಳಿಗೂ ಕಬ್ಬು ತರಿಬೇಕು, ಮೂರು ತಿಂಗಳಿಗೂ ತವಿ ತರಿಬೇಕು. ನೀವು ಮೇವು ಕಬ್ಬು ತರದು ಕೊಡ್ತಾ ಇದ್ದಾರೆ, ತುಂಬ ಕಡೆ ಕಬ್ಬನ್ನ ತರದು ಮೇವುಗೋಸ್ಕರ ಕೊಡ್ತಾ ಇದ್ದಾರೆ. ಯಾಕೆ ನೀ ಕಬ್ಬು ಉಳಿಯೋದಿಲ್ಲ, ನೀರಿಲ್ಲ ಅಂತ ಆತಂಕ ಪಡ್ತಾ ಇದ್ದಾರೆ. ಇಷ್ಟೆಲ್ಲ ಬರಗಾಲದ ಭೀತಿ, ಬರಗಾಲದ ಸಂಕಷ್ಟ.
ಎಲ್ಲ ರೈತರು ಹೇಳ್ತಾ ಇದ್ರಿ, ಯಾವನಾರು ಒಬ್ಬ ಎಂ ಎಲ್ ಎ ಮಂತ್ರಿ, ನೀವು ಗೆಲ್ಸಿರ್ತಕ್ಕಂಥ ಮಂತ್ರಿ ಎಂ ಎಲ್ ಎ, ನಿಮ್ ಕಷ್ಟ ಏನಿದೆ ಅಂತ ಯಾರು ಕೇಳಕ್ ಬಂದಿದ್ದಾರಾ? ಬರ್ತಾರೆ. ಯಾತಕ್ಕೆ? ಓಟ್ ಕೊಡಿ, ನಿಮ್ ತಲೆ ಮೇಲೆ ಚಪ್ಪೆ ಹೇಳಲಿಕ್ಕೆ ಬರ್ತೀವಿ, ನೀವು ಓಟ್ ಕೊಡಿ, ಐದು ವರ್ಷ ಗಂಟ ನೀವು ನಮ್ ಗುಲಾಮರು ಅಷ್ಟೇ ಅನ್ನೋದು ಬರ್ತಾ ಇದ್ದಾರೆ. ನೀವೆಲ್ಲ ತುಂಬಾ ಜನ ಅರಣ್ಯದಲ್ಲಿ ಇರ್ತಕ್ಕಂಥವ್ರು ಗೊತ್ತೇ ಇಲ್ಲ. ಎ ಸಿ ಎಫ್ಗಳು, ಡಿ ಎಫ್ಗಳು ಐದು ಲಕ್ಷ ಕೊಡ್ಲಿ, ಏಳು ಲಕ್ಷ ಕೊಡ್ಲಿ ಇಷ್ಟತ್ತಿದ್ರೆ ನೀವು. ಇವೆಲ್ಲ ಸಂಘಟನೆಗಳು ಕಟ್ಟಾಗ ಗೊತ್ತಾಗೋದು, ಎಷ್ಟೋ ಜನ ಗೊತ್ತೇ ಇಲ್ಲ. ನಾನು ಹೋರಾಟಕ್ಕೆ ಬಂದಾಗ ಒಂದು ಲಕ್ಷ ಕೊಡ್ತಾ ಇದ್ರು. ಈ ವಿಚಾರನ ಮನದಟ್ಟು ಮಾಡಿ ಅರಣ್ಯ ಸಚಿವರು ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಹತ್ತಾರು ಸುತ್ತು ಸಭೆಗಳು ಮಾಡಿ ನಾನು ಐವ ಹದಿನೈದು ಲಕ್ಷ ರೂಪಾಯಿ, ಯಾಕಂದ್ರೆ ಇಲ್ಲ ಐವತ್ತು ಲಕ್ಷ ರೂಪಾಯಿ ಕೊಡಬೇಕು ಅನ್ನುವಂಥ ಹೋರಾಟವನ್ನು ಮಾಡಿದೆ. ಆದರೆ ಕಳೆದ ವರ್ಷ ಸಭೆ ಮಾಡಿ ಒಂದು ಸಭೆಯಲ್ಲಿ ನಾನು ಪ್ರಸ್ತಾಪ ಮಾಡಿದೆ, ಒಬ್ಬ ಸಾಮಾನ್ಯ ಒಬ್ಬ ವ್ಯಕ್ತಿ ಶಿವಮೊಗ್ಗದಲ್ಲಿ ಯಾವುದೋ ಒಂದು ದಾಳಿಯಿಂದ ಸತ್ತಾಗ ಐವತ್ತು ಲಕ್ಷ ಕೊಟ್ಟಿದ್ದೀರಿ, ರೈತ ಆನೆ ದಾಳಿಯಿಂದ ಪ್ರಾಣಿ ದಾಳಿಯಿಂದ ಸತ್ರೆ ಅದರ ಹತ್ತು ಲಕ್ಷ ಐದು ಲಕ್ಷ ಯಾಕೆ ಕೊಡ್ತೀರ ನೀವು, ಐವತ್ತು ಲಕ್ಷ ಕೊಡಬೇಕು ಅಂತ ಪ್ರತಿಪಾದನೆ ಮಾಡಿದಾಗ ಹದಿನೈದು ಲಕ್ಷ ರೂಪಾಯಿ ನಿಲ್ಲಿಸಿದ್ದಾರೆ. ಹದಿನೈದು ಲಕ್ಷನೂ ನಾವು ಒಪ್ಪೋದಿಲ್ಲ. ಇದು ಹೋರಾಟದಿಂದ ಆಗಿರ್ತಕ್ಕಂಥದ್ದು. ಎಷ್ಟು ಜನ ಅರಣ್ಯದಲ್ಲಿರ್ತಕ್ಕಂಥ ಪ್ರಾಣಿಗಳ ಸಮಸ್ಯೆ ಇರ್ತಕ್ಕಂಥ ಜನಕ್ಕೆ ಗೊತ್ತಿದೆಯಲ್ಲ. ನಾನು ಪತ್ರ ಬರ್ತಿದ್ದೇನೆ, ಸಭೆಗಳಿಗೆ ಹೋಗಿದ್ದೇನೆ, ಹೋರಾಟ ಮಾಡಿದ್ದೇನೆ.
ಪ್ರಧಾನಮಂತ್ರಿಗಳು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು
ಏನ್ ಘೋಷಣೆ ಮಾಡಿದ್ರು ಗೊತ್ತಾ? ಅಮೆರಿಕದವರು ಗೋಧಿ ಕೊಡ್ತಾ ಇಲ್ಲ, ನಮ್ ಗೋಧಿ ಸಿಗ್ತಾ ಇಲ್ಲ, ಇಡೀ ದೇಶದ ಜನ ದೇಶಕ್ಕೋಸ್ಕರ ಒಂದೊತ್ತು ಊಟ ಬಿಡ್ಬೇಕು ಅಂತ ಮನವಿ ಮಾಡಿದ್ರು. ನಿಮ್ಗೆ ಗೊತ್ತಿದೆಯಾ? ಅರವತ್ತು ವರ್ಷಕ್ಕೆ ಮೊದಲು ಹುಟ್ಟಿರೋರು ಗೊತ್ತಿರ್ತದೆ ಇದು. ಒಂದೊತ್ತು ಊಟ ಬಿಡ್ಬೇಕು ದೇಶದ ಜನ ಎಲ್ಲ. ಮನೆ ಕಟ್ಟಿದ್ದಾರೆ, ಕಾರ್ ತಗೊಂಡಿದ್ದಾರೆ. ಒಬ್ಬ ಮಂಡಲ್ ಪಂಚಾಯತಿ ಚೇರ್ಮನ್ ಆದವ, ಕಾರ್ಪೊರೇಟರ್ ಆದವ, ಜಿಲ್ಲಾ ಪರಿಷತ್ ಮೆಂಬರ್ ಆದವ, ಎಂ ಎಲ್ ಎ ಆದವ, ಮಂತ್ರಿ ಆದವ, ಕೋಟಿ ಕೋಟಿ ಹಣ ಮಾಡಿದ್ದಾರೆ. ಅವ್ರಿಗೆ ಎಲ್ಲ ಸಿಗ್ತಾ ಸವಲತ್ತುಗಳು. ಆದ್ರೆ ರೈತರ ಮಕ್ಕಳಿಗೆ ಹೆಣ್ಣು ಸಿಗ್ತಾ ಇದೆಯಾ? ಯಾರು ಮದುವೆ ಆಗ ಹೆಣ್ಮಕ್ಳಿದಾರ ನೋಡಿದೀರಾ? ಯಾಕೆ? ಕೃಷಿ ಚೆನ್ನಾಗಿದ್ರೆ, ಕೃಷಿಯಿಂದ ಲಾಭ ಬರ್ತಿದ್ರೆ, ಕೃಷಿಕರ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದ್ರೆ ಇವತ್ತು ರೈತರ ಮಕ್ಕಳು ನಿಂತ್ಕೊತಿರ್ಲಿಲ್ಲ. ಎಲ್ಲ ಕಡೆ ಹೆಣ್ಣು ಸಿಕ್ಕೋದು, ಮದ್ವೆ ಆಗೋರು. ಹೆಣ್ಮಕ್ಳು ಬುದ್ಧಿವಂತರಾಗರೆ, ಯಾರು ಮದ್ವೆ ಆಗಲ್ಲ. ಇವ್ರು ಕಟ್ಕೊಂಡು ನಾನು ಸಾಯೋ ತನಕ ಯಾಕೆ ಕಷ್ಟಪಡ್ಲಿ ನಾನು ಅಂತೇಳಿ ಅವರು ಮದುವೆ ಆಗ್ಲಿಕ್ಕೆ ಒಪ್ತಾ ಇಲ್ಲ. ಅಂದ್ರೆ ನಿರಂತರವಾಗಿ ರೈತರ ಶೋಷಣೆ ಆಗ್ತಾ ಇದೆ, ನಿರಂತರವಾಗಿ ರೈತರ ಬದುಕು ನಾಶ ಆಗ್ತಾ ಇದೆ. ಇವತ್ತು ರೈತರ ಆತ್ಮಹತ್ಯೆ ನಡೀತಾ ಇದೆ, ಆತ್ಮಹತ್ಯೆಗಳ ಸರಣಿ ಆಗ್ತಾ ಇದೆ. ಸರ್ಕಾರದ ಏನಾದ್ರು ಒಂದು ನಿರ್ಧಾರ ಹೊರಬಿದ್ದಿದೆಯಾ? ಚುನಾವಣೆ ಮಾಡ್ತಾ ಇದ್ರಲ್ಲ, ಭೀಕರವಾದ ಸಮಸ್ಯೆ ಇದೆಯಲ್ಲ, ಯಾವನಾರು ಎಂ ಎಲ್ ಎ ಒಂದ್ ಮಾತನಾಡ್ತಾ ಇದ್ದಾನ? ಮಳೆ ಇಲ್ಲ, ಕುಡಿಯೋ ನೀರಿಲ್ಲ, ದನ ಕರುಗಳು ಮೇವಿಲ್ಲ, ಮೊನ್ನೆ ಧಾರವಾಡದಲ್ಲಿ ಸಭೆ ಮಾಡಿದೆ, ಎಲ್ಲ ರೈತರು ಕರ್ಕೊಂಡು ಡಿ ಸಿ ಭೇಟಿ ಮಾಡಿದೆ. ಡಿ ಸಿ ಅವರು ತಕ್ಷಣ ಎಲ್ಲ ಅಧಿಕಾರಿಗಳು ಸಭೆ ಮಾಡಿದ್ರು. ಎಲ್ಲಿ ರೈ ದನಗಳು ಮೇವು ಸಿಗ್ತಾ ಇಲ್ವೋ ಗೋ ಶಾಲೆಗಳನ್ನು ಮಾಡಿ ಮೇವು ಕೊಡಿಸ್ಬೇಕು ಹೋದ್ರು. ಆ ಕಲಘಟಗಿ ತಾಲೂಕಲ್ಲಿ ಐನೂರು ಟನ್ನು ಮೇವನ್ನು ತರಿಸಿ ಆ ರೈತರಿಗೆಲ್ಲ ಕೊಟ್ಟರು. ಮತ್ತೆ ನಾನು ಬೆಳಗಾಂ ಹೋದ ಅವರೆಲ್ಲ ಹೇಳ್ತಾರೆ, ಸರ್ ಅವತ್ತು ಮಾಡ್ತು ಭಾಳ ಒಳ್ಳೇದಾಯ್ತು ಸರ್ ಅಂತ. ನಾನು ಸಭೆ ಬರೆದಾಗ, ಸಭೆ ಕರೆದಾಗ ಸಭೆಯಲ್ಲಿ ಹೇಳಿದ್ರು, ಆ ಕೆಲಸ ಮಾಡಿದೆ. ನಿಮ್ಮಲ್ಲೂ ಮೇವು ತೊಂದರೆ ಇದ್ರೆ ನಮ್ಮ ಮೈಸೂರು ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿ ಮಾತಾಡಿದ್ದೀವಿ. ಗೋಶಾಲೆ ತೆರಿಬೇಕು ಅಂದರೆ ಇಮ್ಮಿಡಿಯೇಟಾಗಿ ತೆರಿತೀವಿ, ಮೇವನ್ನ ಪೂರೈಕೆ ಮಾಡ್ತೀವಿ ಅಂತೇಳಿ ನಮ್ಮೆಲ್ಲ ಮುಖಂಡರಿಗೆ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಯಾರು ಮಾತಾಡಿಲ್ಲ. ನೀವು ಗೋಶಾಲೆ ತೆರೀರಿ, ಮೇವು ಕೊಡಿಸಿ, ಕುಡಿಯೋ ನೀರಿಲ್ಲ ಅಂತ ಹೇಳಿದ್ರೆ ಇವತ್ತು ನಾವು ಡಿ ಸಿಗೆ ಮಾತಾಡಿ, ತಹಸೀಲ್ದಾರ್ ಮಾತಾಡಿ.